Hello friends, Purna Padma Art and Dishes ವತಿಯಿಂದ ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್ ನಿಮ್ಮ ಜೊತೆ ಕೆಲವು ಮಾತುಗಳನ್ನು ಹಂಚ್ಕೊಳ್ಬೇಕು ಅಂತ ಇದ್ದೀನಿ. ಏನು ಮಾತು ಅಂದರೆ, ನೀವೀಗ ನೋಡಿರ್ಬೋದು, ನನ್ನ ಈ episode 300 ದಾಟ್ತು. ಅಂದರೆ 301 episode ಆಗಿದೆ ನಾನು ಇದುವರೆಗೂ ಯೂಟ್ಯೂಬ್ ಚಾನಲಲ್ಲಿ ಹಾಕಿರೋದು. ಅಂದರೆ ಕೆಲವು ಕ್ರಾಫ್ಟ್ ಇದೆ, ಸುಮಾರು ಅಡುಗೆಗಳೇ ಇದೆ, ಕೆಲವು ಪೌಡ್ರಸ್ಸು ಆ ಥರದ್ದೆಲ್ಲ ಕೂಡ ತೋರಿಸಿದ್ದೀನಿ. ನೀವು ತುಂಬ ಎನ್ಕರೇಜ್ ಮಾಡಿರೋದ್ರಿಂದ ಇಷ್ಟರ ಮಟ್ಟಿಗೆ ನಾನು ಮನೆಯಲ್ಲೇ ಮಾಡಿ ಹೆಚ್ಚಿನ ಅನುಕೂಲಗಳೇನು ಇಲ್ಲದೆ ಕೆಲಸಗಳ ಮಧ್ಯಾಹ್ನ ಇದನ್ನು ಮಾಡಿ ನಿಮಗೆ ತೋರಿಸಿ 300 episode ಮಾಡಿರೋದನ್ನು ನಿಮ್ಮ ಜೊತೆ ಖುಷಿಯಿಂದ ನಾನು ಹಂಚ್ಕೊಳ್ತಾ ಇದ್ದೀನಿ. ನನಗೆ ನಿಮ್ಮೆಲ್ಲರ ಬಗ್ಗೆ ಎನ್ಕರೇಜ್ ಮಾಡಿ ಸಪೋರ್ಟ್ ಮಾಡಿದ್ರ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ. ನಿಮಗೆಲ್ಲ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಭಾಳ ಜನ ಏನು ಅಂದ್ಕೊಂಡಿದ್ದಾರೆ, ಯೂಟ್ಯೂಬ್ ಮಾಡಿದ ಕೂಡಲೇ ಇದರಿಂದ ದುಡ್ಡು ಬರುತ್ತೆ, ದುಡ್ಡುಗೋಸ್ಕರ ಮಾಡ್ತಾರೆ ಅಂತ. ಖಂಡಿತ ಇಲ್ಲ. ಯಾಕೆ ಗೊತ್ತಾ, ಇದರಿಂದ ನನಗಂತೂ ಇನ್ನೂ ಯಾವ ಥರದ ದುಡ್ಡು ಬಂದಿಲ್ಲ. ದುಡ್ಡು ಬರಬೇಕು ಅಂದರೆ ಇದನ್ನ ಏನು ಹೇಳ್ತಾರೆ ಅಂದರೆ, 1,000 ಜನ ಸಬ್ಸ್ಕ್ರೈಬರ್ಸ್ ಆಗಬೇಕು, 4,000 ಗಂಟೆ ವಾಚ್ ಅವರ್ಸ್ ಇರಬೇಕು ಅಂತ. ಅಂದರೆ 1,000 ಜನ ಸಬ್ಸ್ಕ್ರೈಬರ್ಸ್ ಬೇಗ ಆಗ್ಬಿಡ್ತಾರೆ. ಆದರೆ 4,000 ಗಂಟೆ ಅಂದರೆ ನಾವು ಹಾಕೋ ಎಪಿಸೋಡ್ಗಳು ಕೇವಲ ಒಂದು 2 ನಿಮಿಷ 5 ನಿಮಿಷ ಹೀಗಿರುತ್ತೆ. ಅಂದರೆ ಅಷ್ಟನ್ನು ನೀವು ನೋಡ್ತಾ ಇರೋವಾಗ 4,000 ಗಂಟೆ ಅದು ದಾಟಬೇಕಾದ್ರೆ ಸುಮಾರು ದಿವಸನೇ ಬೇಕು. ಮತ್ತು ನಾವು ಎಷ್ಟು ಎಪಿಸೋಡ್ ಹಾಕ್ತೀವಿ ಅನ್ನೋದ್ರ ಮೇಲೆ ಕೂಡ ಇದು ನಿಂತಿರುತ್ತೆ. ಮತ್ತು ಇಷ್ಟು ಹಾಕಿದ ಮೇಲೆ ನೋಡೋರು ಏನು ಮಾಡ್ತಾರೆ ಅಂದರೆ ಅದನ್ನು ಫುಲ್ ನೋಡಲ್ಲ, ಸುಮ್ಮನೆ ಎಗರ್ಸ್ಕೊಂಡು ಹೋಗ್ಬಿಡ್ತಾರೆ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಆದಮೇಲೆ ನಮಗೆ ಮಾನಿಟೈಸೇಷನ್ ಅಂತ ಮಾಡ್ತಾರೆ. ಅಂದರೆ 1,000 ಸಬ್ಸ್ಕ್ರೈಬರ್ಸು, 4,000 ಗಂಟೆ ವಾಚ್ ಅವರ್ಸು. ನಂದು ಅದಾದಮೇಲೆ ಮಾನಿಟೈಸ್ ಮಾಡ್ಕೊಳ್ಳಿ ಅಂತ ಬಂತು ನನಗೆ. ನಾನು ಅದನ್ನು ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡಾದ್ಮೇಲೆ ಈಗ $100 ಆಗಬೇಕು. $100 ಆಗಕ್ಕೆ ಮೊದಲು $10 ಆದರೆ, ಅಂದರೆ ಅವರು ಆ್ಯಡ್ಸ್ ಕೊಡ್ತಾ ಹೋಗ್ತಾರಲ್ವ ನನಗೆ, ಆ ಆ್ಯಡ್ಸ್ ಯಾರು ಎಷ್ಟು ಜನ ನೋಡ್ತಾರೆ ಮತ್ತು ಆ್ಯಡಿಂದ ಏನು ಉಪಯೋಗ ಆಯಿತು ಅನ್ನೋದ್ರ ಮೇಲೆ ನನಗೆ ಅವರು ಅಮೌಂಟ್ ಕೌಂಟ್ ಮಾಡ್ತಾರೆ. ಅಂದರೆ ಅದು ಡಾಲರ್ಸ್ ಲೆಕ್ಕದಲ್ಲಿ. ಅದು ಹೆಂಗೆ ಅಂದರೆ, $10 ಆದಮೇಲೆ ನನಗೊಂದು ಗೂಗಲ್ ಪಿನ್ ಅಂತ ಕೊಡ್ತಾರೆ. ಆ ಗೂಗಲ್ ಪಿನ್ನಲ್ಲಿ ಒಂದು ನಂಬರ್ ಕೊಟ್ಟು ಆ ನಂಬರ್ಗೆ ನನಗೆ ಅಮೌಂಟ್ ಆ್ಯಡ್ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಅದು ಹೇಗೆ ಅಂದರೆ, ನಾನು ನಿನ್ನ ನೋಡಿ ಇಷ್ಟು ಹಾಕಿದ ಮೇಲೂ ನಂದು ಕೇವಲ $2 ಕೌಂಟ್ ಆಗಿದೆ. ಅಂದರೆ ಇನ್ನೂ $8 ಆದಮೇಲೆ ನನಗೆ ಆ ಗೂಗಲ್ ಪಿನ್ ಬರೋದು. ಅದು ಹೇಗೆ ಅಂತ ಅಂದರೆ, ದಿನಾನೂ ನೀವು ಒಂದೊಂದು ಪೈಸಾ ಏರುತ್ತೆ. ಅಂದರೆ ಅದು 100 ಪೈಸಾ ಆದಾಗ ಒಂದು ಮುಂದಕ್ಕೆ ಹೋಗುತ್ತೆ. ಅಂದಮೇಲೆ ನೋಡಿ, ಇದಿನ್ನೂ ಸುಮಾರು ತಿಂಗಳುಗಳೇ ಬೇಕು ನನಗೆ ಬರೀ $10 ಆಗಕ್ಕೇನೆ. ಅದಾದಮೇಲೆ ನನಗೆ ಪಿನ್ ಅಂತ ಬರೋದು. ಅದಾದಮೇಲೆ $100 ಆದಮೇಲೆ ನನಗೆ ಅಮೌಂಟ್ ಅಂತ ಬರೋದು.
ಇದೆಲ್ಲ ಖಂಡಿತ ಎಲ್ಲರೂ ಅಂದ್ಕೊಂಡಿರೋಷ್ಟು ಸುಲಭ ಅಲ್ಲ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದೇನು ಅಂದರೆ, ನಾನು ನನ್ನ ಖುಷಿಗೆ, ಅಂದರೆ ನಮ್ಗೆಲ್ಲರಿಗೂ ಒಂಥರ ಇರುತ್ತಲ್ವ, ಏನೋ ಒಂದು ಇರುತ್ತೆ ತಲೆಯಲ್ಲಿ, ನಾನು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಹೇಳಿಬಿಟ್ಟು. ಅದೇ ಥರ ನನಗೆ ಸುಮಾರು ದಿನದಿಂದ ನನಗೆ ಅಡುಗೆಗಳ ಬಗ್ಗೆ ಭಾಳ ಇಂಟ್ರೆಸ್ಟು, ಕ್ರಾಫ್ಟ್ ಬಗ್ಗೆ ಭಾಳ ಇಂಟ್ರೆಸ್ಟು. ಅದಕ್ಕೆ ಅದನ್ನು ನಿಮ್ಮ ಜೊತೆ ಹೇಗೆ ಹಂಚ್ಕೊಳ್ಳೋದು ಎಲ್ಲ ಟಿವಿಯವ್ರನ್ನ ಎಲ್ಲ ಕೇಳ್ಕೊಳ್ತಾ ಇದ್ದೆ. ಅವರು ಕೆಲವರೆಲ್ಲರನ್ನೂ ಈ ಗೃಹಿಣಿ ಇದರಲ್ಲೆಲ್ಲ ನನಗೆ ಚಾನ್ಸ್ ಕೊಟ್ಟಿದ್ದರು. ಆದರೆ ಅದು ಎಷ್ಟು ಅವ್ರು ಹೇಳ್ದಂಗೆ ಆವಾಗ ಮಾತ್ರ ಮಾಡೋದು. ಇದಂದರೆ ನಮ್ಮ ಕೈನಲ್ಲಿ ಇರುತ್ತಲ್ವ, ನಾನು ತೋರಿಸೋದು, ನನಗಿಷ್ಟವಾದನ್ನು ನಾನು ತೋರಿಸ್ತಾ ಹೋಗ್ಬೋದು. ಅದರಿಂದ ನಾನು ಹೀಗೆ ಮಾಡಿರೋದ್ರಿಂದನೇ ನನಗೆ ನಾನು ನಿಜವಾಗೂ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ, ನನ್ನ ಇಷ್ಟ ಏನಿತ್ತು, ನನ್ನ ಮನಸ್ಸಿನಲ್ಲಿ ಏನಿತ್ತು ಅದನ್ನು ನಿಮ್ಮೊಂದಿಗೆ ಖಂಡಿತ ಹಂಚ್ಕೊಂಡಿದ್ದೀನಿ ಅನ್ನೋ ಒಂದು ಖುಷಿ, ಒಂದು ಸಂತೋಷ, ಒಂದು ಆನಂದ ಎಲ್ಲನೂ ನನಗೆ ಖಂಡಿತ ಇದೆ. ಇದರಿಂದ ಏನೋ ದುಡ್ಡು ಬಂದ್ಬಿಡುತ್ತೆ ಅನ್ನೋ ಒಂದು ಆಸೆ ಅಂತ ಖಂಡಿತ ಇಲ್ಲ. ಯಾಕೆಂದರೆ ಇದು ಯಾವ ಥರ ಬರುತ್ತೆ ಅನ್ನೋದು ನನಗೆ ಐಡಿಯಾ ಇಲ್ಲ. ನಾನೊಂದು ಸಾದಾ ಗೃಹಿಣಿಯಾಗಿ ಮನೆಯಲ್ಲೇ ಮಾಡಿಕೊಂಡು ಇದನ್ನು ನಿಮ್ಮ ಮುಂದೆ ಇಟ್ಟಿರೋದು. ನೋಡಿದ್ರಾ, 300 episode ಮಾಡಿದ್ದಕ್ಕೇ ನನಗೆ ಎಷ್ಟೊಂದು ಖುಷಿ ಇದೆ ಅಂತ. ಇದೇ ಥರ ನಾನು ಮುಂದೆನೂ ನನಗನ್ಸಿದ್ದನ್ನು ಹಾಕ್ತಾ ಹೋಗ್ತೀನಿ. ನೀವು ನೋಡಿ ಎನ್ಕರೇಜ್ ಮಾಡ್ತೀರಾ, ನೋಡ್ತೀರಾ ಅಂತ ಖಂಡಿತ ತಿಳ್ಕೊಂಡಿದ್ದೀನಿ. ಧನ್ಯವಾದಗಳು.